Hi, welcome back to Tanu Cooking Hut. Friends, ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಪಲ್ಯಗಳಲ್ಲಿ ಒಂದಾದ ಪುಂಡಿ ಪಲ್ಯ ಮಾಡೋದು ನಾನಿವತ್ತು ತೋರಿಸ್ತಿದ್ದೀನಿ. ಅದರಲ್ಲೂ ಎರಡೇ ಸೊಪ್ಪು ಬಳಸಿ ಮಾಡೋದನ್ನ ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ನಾನಿಲ್ಲಿ ಮೊದಲ ಸೊಪ್ಪನ್ನ ತೊಳೆದಿಟ್ಟಿದ್ದೀನಿ. ಈಗ ಕಟ್ ಮಾಡೋಣ. ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಬೇಕು. ಫ್ರೆಂಡ್ಸ್, ಕೆಲವೊಬ್ಬರು ಸಬ್ಬಸಿಗೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನು ಹಾಕ್ತಾರೆ. ನಾನಿಲ್ಲಿ ಪುಂಡಿ ಸೊಪ್ಪು ಮತ್ತು ಹುಳ್ಚಿಗೆ ಸೊಪ್ಪು ಅಷ್ಟನ್ನೇ ಹಾಕ್ತಿದ್ದೀನಿ. ಇವೆರಡು ಸೊಪ್ಪು ಅಷ್ಟೇ ಹಾಕಿ ಒಮ್ಮೆ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಈಗ ಸೊಪ್ಪನ್ನ ಕಟ್ ಮಾಡಾಗಿದೆ. ಒಂದು ಕುಕ್ಕರಿಗೆ ಹಾಕೋಣ. ಕಟ್ ಮಾಡಿರೋ ಸೊಪ್ಪು, ನಂತರ ಎರಡು ಸಣ್ಣಗೆ ಕಟ್ ಮಾಡಿರೋ ಈರುಳ್ಳಿ ಹಾಕಿ, 2 ಗಡ್ಡೆ ಬೆಳ್ಳುಳ್ಳಿ, 1 ಕಪ್ ಶೇಂಗಾ, 1 ಕಪ್ ಕಡಲೆಬೇಳೆ ಹಾಗೂ 1 ಕಪ್ ನೆನೆಸಿದ ಕಡಲೆಕಾಳು ಮತ್ತು 2 ಕಪ್ ತೊಗರಿಬೇಳೆ ಹಾಕಿ. ಫ್ರೆಂಡ್ಸ್, ಪುಂಡಿ ಪಲ್ಯಗೆ ತೊಗರಿಬೇಳೆ ಜಾಸ್ತಿನೇ ಹಾಕಬೇಕು. ಬೇಳೆ ಭಾಳ ಹಾಕಿದ್ರೇ ರುಚಿ ಜಾಸ್ತಿ. ಸೊಪ್ಪು ಮತ್ತು ಬೇಳೆಕಾಳು ಹಾಕಿ ಮಾಡೋದ್ರಿಂದ ದೇಹಕ್ಕೆ ಫೈಬರ್ ಹಾಗೂ ಪ್ರೋಟೀನ್ ಸಿಗುತ್ತೆ. ಈಗ ಸೊಪ್ಪು ಮತ್ತು ಬೇಳೆಕಾಳು ಮುಳುಗುವಷ್ಟು ನೀರು ಹಾಕಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ ಬೇಯಲು ಇಡೋಣ. ಈಗ ಇದು 5ರಿಂದ 6 ವಿಸಿಲ್ ಬರಲಿ, ಮೆತ್ತಗಾಗಿ ಬೇಯಬೇಕು. ಅಷ್ಟರಲ್ಲಿ ಪಲ್ಯಗೆ ಬೇಕಾದ ಮಸಾಲೆ ರುಬ್ಕೊಳ್ಳೋಣ. ಮಿಕ್ಸಿ ಜಾರಿಗೆ 8ರಿಂದ 9 ಮೆಣಸಿನಕಾಯಿ ಹಾಕಿ. ಪುಂಡಿ ಪಲ್ಯಗೆ ಸ್ವಲ್ಪ ಖಾರ ಹೆಚ್ಚಿದ್ರೆ ರುಚಿ. ನಂತರ 1 ಕಪ್ ಹಸಿ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು, ನೀರು ಹಾಕಿ ರುಬ್ಬೋಣ. ಮಸಾಲೆ ನೋಡಿ ಈ ಥರ ತರಿ ತರಿಯಾಗಿರಬೇಕು. ಈಗ ಕುಕ್ಕರ್ ಕೂಗಾಗಿದೆ. ಆರಿದ ನಂತರ ಓಪನ್ ಮಾಡಿ. ಇಷ್ಟು ಮೆತ್ತಗೆ ಬೆಂದಿರಬೇಕು, ಇಲ್ಲ ಅಂದರೆ ಪಲ್ಯ ಕಾಳು ಕಾಳು ಅನಿಸುತ್ತೆ, Gravy ಥರ ಆಗೋಲ್ಲ. ಇದನ್ನೀಗ ಸ್ಮ್ಯಾಶ್ ಮಾಡೋಣ. ನೋಡಿ, ಈ ಥರ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಈಗ ಪುಂಡಿ ಪಲ್ಯಗೆ ಒಗ್ಗರಣೆ ಹಾಕೋಣ. ಒಲೆ ಹತ್ತಿಸಿ ಒಂದು ಬಾಣಲೆ ಇಟ್ಟು ಅದಕ್ಕೆ 3 ಸ್ಪೂನ್ ಎಣ್ಣೆ ಹಾಕಿ, ಕಾದ ನಂತರ ಸಾಸಿವೆ ಸಿಡಿಯಲಿ, ನಂತರ ಕರಿಬೇವು ಹಾಕಿ ರುಬ್ಬಿದ ಮಸಾಲೆ ಹಾಕೋಣ. ಮಸಾಲೆ ಹಸಿ ವಾಸನೆ ಹೋಗುವವರೆಗೂ ಹುರಿಯೋಣ.
ಈಗ ಬೆಂದಿರೋ ಬೇಳೆ ಸೊಪ್ಪು ಹಾಕಿ ಅದು Gravy ಹದಕ್ಕೆ ಬರುವಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ಅರ್ಧ ಸ್ಪೂನ್ ಅರಿಶಿಣ, 1 ಸ್ಪೂನ್ ಸಾಂಬಾರು ಪೌಡರ್, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿ. ಈಗ ಗಟ್ಟಿ ಅನಿಸಿದಾಗ ಇನ್ನಷ್ಟು ನೀರು ಹಾಕೋಣ. ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ಕುದಿಯಲು ಬಿಡೋಣ. ಲಿಡ್ ಕ್ಲೋಸ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ಕುದ್ದಾಗಿದೆ. ರುಚಿಯಾದ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಫ್ರೆಂಡ್ಸ್, ನಾವು ಈ ಪಲ್ಯನ ವಿಶೇಷವಾಗಿ ರೊಟ್ಟಿ ಪಂಚಮಿಯಲ್ಲಿ ಹಾಗೂ ಸಂಕ್ರಮಣದಲ್ಲಿ ಮಾಡ್ತೀವಿ. ಈ ಪುಂಡಿ ಪಲ್ಯನ ಬಿಸಿ ಬಿಸಿ ರೊಟ್ಟಿ, ಪುಡಿ ಚಟ್ನಿ, ಮೊಸರು, ಇದರ ಜೊತೆ ಇನ್ನೆರಡು ಪಲ್ಯ, ಇವೆಲ್ಲದರ ಜೊತೆ ಉಂಡ್ರೆ ಅವತ್ತಿನ ಊಟ ನಮ್ಮನೇಲಿ ಹಬ್ಬದ ಊಟ ಆಗಿರುತ್ತೆ. ಹಾಗಾದರೆ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೆ ಪ್ರೋತ್ಸಾಹಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you.